ಆಂಟಿ, ಇವಾಗ ಬೆಳಗ್ಗೆ ಒಂದು ನೀವು ಕಸ ಗುಡಿಸುವಂಥ ಸಮಯಕ್ಕೆ ಇದಾಗಿರೋದು ಎಷ್ಟು ಎಷ್ಟೊತ್ತಾಗಿದೆ?
ಹಾಂ, ಕಸ ಗುಡಿಸ್ತೀನಿ. ఒక ಏಳು ಗಂಟೆ ಎರಡೂವರೆ. ಕನ್ನಡ ಬರೋಲ್ಲ ನಮಗೆ, ತೆಲುಗೇ ಬರೋದು. ಏಳು ಗಂಟೆ ಬೆಳಗ್ಗೆನು ಕ ಮೈನ್ ರೋಡ್ ಕಸ ಗುಡಿಸ್ಕೊಂಡು ಈ ಮೈನ್ ರೋಡು ಇದಕ್ಕೆ ಬರ್ತೀನಿ, ಕಾಸಿಗೆ ಬರ್ತೀನಿ. ಕಸ ಗುಡಿಸ್ತಾ ಇದ್ದೆ, ಗಾಡಿ ಸೈಡಿಗೆ ನಿಲ್ಲಿಸ್ಬಿಟ್ಟು ಅದು ಶಬ್ದ ಬಂತು. ಗಾಡಿ ಸೈಡಿಗೆ ನಿಲ್ಲಿಸ್ಬಿಟ್ಟು ಕಸ ಗುಡಿಸೋದು ಶಬ್ದ ಬಂತಾನೆ ಹೊರ್ಟೋದೆ. ಭಯ ಆಯ್ತು. ನೋಡಿದೆ ಮರ ಬಿದ್ದೋಗಿದೆ. ಆ ಗಾಡಿ ಹಂಗೆ ಇದೆ, ಗಾಡಿ ಮುಂದಕ್ಕೆ ಬಿದ್ದೋಯ್ತು.
ನೀವು ಒಬ್ಬರೇ ಇದ್ರಾ? ಯಾರಾದರೂ ನಿಮ್ಮ ಜೊತೆ
ಯಾರಿಲ್ಲ. ನೀನು ಆ ಆ ಹುಡುಗ, ಆ ಮನೆ ಹುಡುಗನೂ ಬರ್ತಾಯಿದ್ರು ಈಚೆ. ಆ ಹುಡುಗನೂ ಹೆದ್ರ್ಕೊಂಡು ಒಳಗಡೆನೇ ಹೋದ್ರು ಪಾಪ.
ಯಾರಿಗೂ ಏನಾಗಿಲ್ಲ?
ಏನಾಗಿಲ್ಲ.
ಸೊ ಒಂದು ಇದರಲ್ಲಿ ಮೂ ಬಚಾವ್ ಆಗಿದ್ದೀರಾ.
ಹಾಂ, ಬಚಾವಾಗಿದೆ.
ಸೊ ಇವತ್ತು ಈ ಥರ ಕೆಲಸ ಮಾಡ್ಬೇಕಾದ್ರೆ ಭಯ ಆಗಲ್ವಾ ನಿಮಗೆ? ಇವಾಗ ಇದೊಂದು ಇನ್ಸಿಡೆಂಟ್ ಆಗಿರೋದು, ನೆಕ್ಸ್ಟ್ ನೀವೆಲ್ಲಾದ್ರೂ ಹಿಂಗೆ ಇದು ಮಾಡ್ಬೇಕಾದ್ರೆ ಮರಗಳಿದ್ದಂಥ ಸಂದರ್ಭದಲ್ಲಿ
ಹ್ಞೂ, ಹೌದು, ಭಯ ಆಗುತ್ತೆ. ಏನು ಮಾಡೋದು, ಕೆಲಸ ಮಾಡಬೇಕು ನಾವು ಹೊಟ್ಟೆ ಪಾಟಿಗೆ. ಮಾಡಿಲ್ಲ ಅಂದ್ರೆ ನಮ್ಗೆ ಆಗುತ್ತಾ?
ಇವಾಗ ನಿಮ್ಮ ಮಾತಲ್ಲೇ ಗೊತ್ತಾಗ್ತಾ ಇದೆ ತುಂಬ ಹೆದರ್ಬಿಟ್ಟಿದ್ದೀರಾ ಅನ್ನೋದು.
ಹಾಂ, ಹೌದು.
ಸೊ ಈ ಥರ ಆದಾಗ ಹೆಂಗೆ ಅನ್ನಿಸ್ತು ನಿಮಗೆ? ಸಡನ್ ಆಗಿ ಈ ಥರ ಬಿತ್ತು.
ಅದು ಭಯ ಆಯ್ತು ಅಕ್ಕ. ಏನು ಇದು ಶಬ್ದ ಬರ್ತಾಯಿದೆ ನಾನು ನೋಡಿದೆ, ಈ ಮರ ಬಿದ್ದೋಗಿದೆ ಅಕ್ಕ. ಏನು ಮಾಡೋದು?
ಹ್ಞೂ ಅಮ್ಮ ಯಾರಿಗೆ ಹೇಳಿದ್ರಿ? ಮನೆಯವ್ರನ್ನೇ ಕರೆದ್ರಾಗ?
ಯಾರನ್ನೇ ಕರೆದಿಲ್ಲ ಅಕ್ಕ. ನೀನು ಗಾಡಿ ಬಿಟ್ಬಿಟ್ಟು ಅಂದು ಅಷ್ಟು ದೂರ ಹೊಟ್ಟೋದ್ರು. ಎಲ್ಲರೂ ಬಂದರು, ಏನು ಶಬ್ದ ಬಂದು ಅಲ್ಲಿ ಅಷ್ಟೇ.
ಹೌದಾ? ಅಷ್ಟು ಜೋರ ಮರ ಬಿದ್ದು ಸೌಂಡ್ ಬಂದಿದೆ.
ಹಾಂ, ಸೊ ಸೌಂಡ್ ಬಂತು.
ನಿಮ್ಮ ಹೆಸರು?
ಮಿತ್ತಲಮ್ಮ.
ಅದೇ ಈ ಮರ ಈಗ ಬಿದ್ದಿರೋದು ನೋಡಿದಿರಲ್ಲ, ಸುಮಾರು ಇದು ಸುಮಾರು ಇದರದ್ದು ಹಿಸ್ಟ್ರಿ ಹೇಳೋಕೆ ಹೋಯ್ತು ಅಂದರೆ ಸುಮಾರು ಹದಿನೈದು ವರ್ಷ ಹದಿನಾರು ವರ್ಷದ ಹಿಂದೆಯೇ ಈ ಕೊನೆ ಮನೆಯವರು ಅವರೇ, ಅವ್ರಿಗೆ ಸಂಬಂಧಪಟ್ಟವರು ಇದಕ್ಕೆ ತೆಗೆಸ್ಬೇಕು ಅಂತ ಬಹಳ ಅಪ್ಲಿಕೇಶನ್ ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಬಿ ಬಿ ಎಂ ಪಿಗೆ, ಕಾರ್ಪೊ ಕಾರ್ಪೊರೇಷನ್ಗೆಲ್ಲ ಕೊಟ್ಟು ಮಾಡೋದಕ್ಕೆ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ರು. ಸ್ಯಾಂಕ್ಷನ್ ಎಲ್ಲ ಆದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದವರು ಏನು ಮಾಡಿದ್ರು, ನೋಡಿಕೊಂಡು ಮಾಡಿಕೊಂಡು ಬರೀ ಮೇಲ್ಗಡೆ ತಲೆ ತೋರ್ದಂಗೆ ತೋರ್ಕೊಂಡು ಹೊಟ್ಟೋದ್ರು ಹೊರ್ತು ದುಡ್ಡು ಕೊಟ್ಟರು ಕೊಡ್ತೀವಿ ಅಂತಂದರೂ ಸಹ ಆಕ್ಸೆಪ್ಟ್ ಮಾಡಲಿಲ್ಲ. ಆವಾಗಲೇ ಹೇಳಿದ್ವು ಇದು ಭಾಳ ಡೇಂಜರ್ ಇದೆ, ತೆಗಿ, ಮೇನ್ ರೋಡ್ ಹತ್ರ ಇದೆ ಎಲ್ಲ ಹೇಳಿದ್ರು ಕೇಳಲಿಲ್ಲ. ಆದರೆ ಸುಮಾರು ಹದಿನೈದು ವರ್ಷ ಆಯ್ತು ಇವತ್ತಿಗೆ, ಹದಿನೈದು ಹದಿನಾರು ವರ್ಷ ಆದರೆ ಅಷ್ಟರೊಳಗಡೆ ಪಾಪ ಆ ಮನೆ ಓನರು ಸಹ ಎಕ್ಸ್ಪೈರಿ ಆಗಿಬಿಟ್ರು. ಅದಕ್ಕೆ ಫೈಟ್ ಮಾಡಿ ಮಾಡಿ ಆಕೆನೇ ಹೋದರು. ಈಗ ಈ ಮನೆಯೂ ಈ ಮರನೂ ಸಹ ಮ ಈಗ ಬಿದ್ದಿದೆ ಕೆ ಈಗ ಅದ್ರ ಜೊತೆಗೆ ಈಗ ಒಂದು ತಿಂಗಳಿಂದೆ ಈ ಪಕ್ಕದಲ್ಲಿ ಇರೋ ಇನ್ನೊಂದು ಮರ ಇಲ್ಲೂ ಸಹ ಇದೆ, ಇದು ಸಹ ಮನೆ ಒಳಗಡೆ ಬೇರೆಲ್ಲ ಹೋಗಿದೆ. ಇದನ್ನು ಸಹ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಯಾರು ಕೃಷ್ಣಪ್ಪನವರು ಶಾಸಕರಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಅವ್ರಿಗೂ ಸಹ ಈ ವಿಷಯ ತಿಳಿಸಿದೆ, ಅಪ್ಲಿಕೇಶನ್ ಕೊಟ್ಟಿದೆ, ಎಲ್ಲ ಮಾಡಿದೆ. ಆದರೆ ಯಾರು ಬಂದು ನೋಡ್ತಾ ಇಲ್ಲ. ಸರ್ಕಾರ ಅಂದ್ರೆ ಯಾರು? ನಾವುಗಳು. ನಾವು ಅಂದ್ರೆ ಯಾರು? ಸರ್ಕಾರ.
ಸಿ ಇಲ್ಲಿ ನೋಡ್ತಿರೋ ಆ್ಯಕ್ಟಿವಿಟೀಸ್ಗೆ ನಿಮಗೆ ಗೊತ್ತಾಗುತ್ತೆ. ಬೆಳಗಿನ ಬೆಳಗಿನ ಜಾವ ಎಂಟು ಗಂಟೆಯಲ್ಲಿ ನಮ್ಮ ಕಸ ಗುಡಿಸೋ ಎಮ್ಮ, ಅಂದರೆ ಬೀದಿ ಕಸ ಗುಡಿಸೋ ಎಮ್ಮ ಬರ್ತಿದ್ದಾಗ ಜಸ್ಟ್ ಮಿಸ್ ಆಗಿ ಮರ ಬಿದ್ದಿದೆ. ಈ ಮರ ಮೋ ಮೋಸ್ಟ್ ಪ್ರಾಬಲಿ ಐವತ್ತು ವರ್ಷದ ಹಿಂದೆನೇ, ನನಗೆಲ್ಲ ತಿಳಿಸಿರೋ ಮಟ್ಟಿಗೆ ಒಂದು ವರ್ಷದ ಹಿಂದೆನೇ ಇದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರಿಗೂ ಬೆಲೆ ಇಲ್ಲ ಸರ್. ಯಾರು ಕಂಪ್ಲೇಂಟ್ ಕೊಟ್ಟವ್ರಿಗೂ ನಮಗೂ ನೋವಾಗುತ್ತೆ, ಬಟ್ ನಮ್ಮ ಬಿ ಬಿ ಎಂ ಪಿ ಅವ್ರಿಗೆ ಯಾರಿಗೂ ಅಷ್ಟು ರೆಸ್ಪಾನ್ಸ್ ಇಲ್ಲ ಸರ್. ಅದೊಂದು ನಮಗೆ ನೋವಾಗುತ್ತೆ, ನಾವೇನು ಟ್ಯಾಕ್ಸ್ ಕಟ್ಟಿಲ್ವಾ ಏನು ಅಂತ. ನೆಕ್ಸ್ಟ್ ಇದೇ ಇವತ್ತು ಆ ಎಮ್ಮ, ನಾಳೆ ದಿವಸ ನಾನು ನನ್ನ ಪ್ರಾಣ ಹೋದ್ರೂ ಅವ್ರು ಐದು ಲಕ್ಷ ಕೊಟ್ಬಿಡ್ತಾರೆ, ನನಗೆ ಐದು ಕೋಟಿ ಇದಿರುತ್ತೆ. ಈ ಥರ ಆ ಎಮ್ಮಂಗೆ ಹೋದ್ರೂ ಐದು ಲಕ್ಷ ಕೊಡ್ತಾರೆ ಅಷ್ಟೇ. ವ್ಯಾಲ್ಯೂ ಇರೋದು ಒಬ್ಬ ಮನುಷ್ಯಂಗೆ ಐದು ಲಕ್ಷ. ಈ ಥರ ಆದಾಗ ಈ ಥರ ವರ್ಕರ್ಸು ಈ ಥರ ಆ್ಯಕ್ಟಿವಿಟೀಸ್ ಇದ್ದರೆ ಎಲ್ಲಿ ನಮ್ಮ ಕಂಟ್ರಿ ಇಂಪ್ರೂವ್ ಆಗುತ್ತೆ? ಇಷ್ಟು ಜನ ಇದ್ದಾರೆ, ಫಾರೆಸ್ಟ್ರು ಬಂದು ಇಷ್ಟು ಹೆಲ್ಪ್ ಮಾಡಿಕೊಂಡು ಒಂದು ಅಸೆಸ್ ಮಾಡಿ ಕಟ್ ಮಾಡಿದರೆ ಮುಗ್ದೇ ಹೋಗುತ್ತೆ ಇವತ್ತೆಲ್ಲ.